ಈವಾಗಿನ ಮಕ್ಕಳು ಅದೆಷ್ಟು ಬೇಗ ದೊಡ್ಡವರಾಗ್ತಿದ್ದಾರೆ. ಮೊದಲಿನ ಮುಗ್ಧತೆ ಅಂತೂ ಇಲ್ಲವೇ ಇಲ್ಲ. ಈವಾಗಿನ ಮಕ್ಕಳು ತುಂಬ ಬೇಗ ಅಂದರೆ ಬೇಗನೆ ಪ್ರೌಢಾವಸ್ಥೆಗೆ ಬರ್ತಾಯಿದ್ದಾರೆ. ಅದೇ ರೀತಿ ಅವರ ಆಲೋಚನೆಯು ಸಹ ವೇಗವಾಗಿ ಬದಲಾಗ್ತಾನೇ ಇರುತ್ತೆ. ಆದರೆ ಮೊದಲಿನ ಮಕ್ಕಳು ನೋಡಿ, ಯಾವುದೇ ಒಂದು ತಲೆ ಬಿಸಿ ಇರಲಿಲ್ಲ. ಅವರ ಪ್ರಪಂಚವೇ ಒಂದು ಆಟ, ಆಟ ಬಿಟ್ಟರೆ ಅವರಿಗೆ ಬೇರೆ ಏನು ಪ್ರಪಂಚವೇ ಇರಲಿಲ್ಲ. ಅಷ್ಟೊಂದು ಮುಗ್ಧತೆಯಿಂದ ಕೂಡಿತ್ತು ಮೊದಲಿನ ಮಕ್ಕಳ ಒಂದು ಬಾಲ್ಯ ಜೀವನ. ಆದರೆ ಈವಾಗಿನ ಮಕ್ಕಳು ನೋಡಿ, ಹೈಸ್ಕೂಲಿಗೆ ಹೋಗ್ತಿರುವಾಗಲೇ ಅವರಿಗೆ ಎಲ್ಲವಂದರೆ ಎಲ್ಲವನ್ನು ಸಹ ಅವರು ತಿಳ್ಕೊಂಡಿರ್ತಾರೆ. ಏನೋ ಒಂದು ರೀತಿ ಕುತೂಹಲ ಅವರಲ್ಲಿರುತ್ತೆ. ಯಾಕೆಂದರೆ ಇದು ಬದಲಾದ ಕಾಲಘಟ್ಟ. ಆ ರೀತಿಯಾಗಿ ಯಾವ ಕಾಲ ಬದಲಾದಂತೆ ಮಕ್ಕಳ ಒಂದು ಮೆಂಟಲಿಟಿ ಸಹ ಒಂದು ಬದಲಾಗ್ತಾ ಇದೆ. ಇದು ಜನ್ರೇಷನ್ ಗ್ಯಾಪ್. ಈ ರೀತಿಯಾಗಿ ಮಕ್ಕಳ ಮೆಂಟಲಿಟಿ ಸಹ ಒಂದು ಬದಲಾವಣೆ ಆಗ್ತಾ ಇದೆ. ಮೊದಲಿನ ಮಕ್ಕಳ ಜೀವನ ಒಮ್ಮೆ ನೋಡಿ, ಅದು ಎಷ್ಟೊಂದು ಎಂಜಾಯ್ ಮಾಡ್ತಿದ್ದಾರೆ. ಈಗ ಮಾರ್ಕ್ಸ್ ತೆಗಿಲೇಬೇಕು, ಇಂತಿಷ್ಟೇ ಮಾರ್ಕ್ಸ್ ತೆಗಿಲೇಬೇಕು ಅಂತ ಪೋಷಕರ ಒತ್ತಾಯ ಅಂತೂ ಇಲ್ಲ. ಟ್ಯೂಷನ್ಗೆ ಹೋಗಲೇಬೇಕು ಅನ್ನುವಂತಹ ಆ ರೀತಿ ಒಂದು ಒತ್ತಡದ ಪರಿಸ್ಥಿತಿ ಇರಲಿಲ್ಲ. ಇಂತಿಷ್ಟೇ ಮಾರ್ಕ್ಸ್ ತೆಗಿಬೇಕು ಅಂತಹ ಒಂದು ಗೋಲ್ ಸಹ ಇರಲಿಲ್ಲ. ಅವರದ್ದೇ ಆದ ಒಂದು ಲೈಫ್ ಇರ್ತಿತ್ತು, ಒಂದೇ ರೀತಿಯಾಗಿ ಜಾಲಿಯಾಗಿ ಇರ್ತಿದ್ದರು. ಅಂತಹ ಒಂದು ಉಲ್ಲಾಸದ ಒಂದು ವಾತಾವರಣ ಅಲ್ಲಿತ್ತು. TV ಇರಲಿಲ್ಲ, ಮೊಬೈಲ್ ಇರಲಿಲ್ಲ, ಎಲ್ಲ ಅಂಥದ್ದೊಂದು ಇಲ್ಲದೆ ಇರುವ ಕಾಲಘಟ್ಟದಲ್ಲಿ ಅವರು ಆಟ ಆಟ ಬಿಟ್ಟರೆ ಬೇರೆ ಏನೂ ಪ್ರಪಂಚ ಇಲ್ಲ. ಒಂದು ರೀತಿ ಮುಗ್ಧತೆ ಇತ್ತು ಅವರಲ್ಲಿ. ಆ ಮುಗ್ಧತೆ ಇಂದಿನ ಮಕ್ಕಳಲ್ಲಿ ಕಾಣೆಯಾಗಿದೆ. ಇಂದಿನ ಮಕ್ಕಳಲ್ಲಿ ಬಹುಶಃ ದುರ್ಬೀನು ಹಾಕಿ ಹುಡುಕಿದರೂ ಸಹ ಕಾಣಸಿಗುವುದು ಕಷ್ಟ. ಆದರೆ ಇವಾಗಿನ ಮಕ್ಕಳು ನೋಡಿ, ಎಲ್ಲವನ್ನು ತಿಳ್ಕೊಂಬಿಟ್ಟಿದ್ದಾರೆ. ನಮಗಿಂತಲೂ ಸ್ವಲ್ಪ ಹೆಚ್ಚೇ ಅನ್ನುವಷ್ಟು ಆಸಕ್ತಿ ತೋರಿಸ್ತಿದ್ದಾರೆ. ಎಷ್ಟು ಅಂದರೆ ಹೈಸ್ಕೂಲಿಗೆ ಬರುವಾಗಲೇ ಸಹ ಅವರಿಗೆ ಎಲ್ಲ ಅಂದರೆ ಎಲ್ಲ ವಿಷಯನೂ ತಿಳ್ಕೊಂಡಿರ್ತಾರೆ. ಅಷ್ಟೊಂದು ಫಾಸ್ಟ್ ಈಗಿನ ಮಕ್ಕಳು. ಹಾಗೆ ಮೊದಲಿನ ಮಕ್ಕಳು ಏನಂತ ಹೇಳಿದರೆ ಶಿಕ್ಷಕರಿಗೆ ಗೌರವ ಕೊಡ್ತಿದ್ದರು. ಏನು ಶಿಕ್ಷಕರು ಏನಂತ ಹೇಳಿದರೆ ಬಾಸುಂಡೆ ಬರುವಂಗೆ ಅಂದರೆ ಹೊಡೆದ್ರೂ ಸಹ ಮೊದಲಿನ ಮಕ್ಕಳು ಅದಕ್ಕೇನು ತಲೆ ಕೆಡಿಸ್ಕೊಳ್ಳುತ್ತಾನೆ ಇರಲಿಲ್ಲ. ಅಯ್ಯೋ ಉರಿ ಅಂತಲೇ ಕೈ ಹಾಗೆ ಒರೆಸ್ಕೊಳ್ತಾರೆ, ಹಾಗೆ ಸುಮ್ಮನಿರ್ತಾರೆ. ಬಿಟ್ಟರೆ ಶಿಕ್ಷಕರಿಗೆ ಯಾವುದೇ ರೀತಿಯಾಗಿ ಬೈಯೋದಕ್ಕೆ ಹೋಗ್ತಾ ಇರಲಿಲ್ಲ, ಅಂದರೆ ಶಾಪ ಹಾಕೋದಕ್ಕೆ ಹೋಗ್ತಾ ಇರಲಿಲ್ಲ, ಏನೂ ಇರಲಿಲ್ಲ. ಅದೇ ಒಂದು ರೀತಿ ಆ ಶಿಕ್ಷೆ ಇತ್ತಲ್ಲ ಆವಾಗಿನ ಮಕ್ಕಳ, ಅದನ್ನೇ ಈಗ ಶಿಸ್ತಿನ ಜೀವನವನ್ನು ಅಳವಡಿಸ್ಕೊಳ್ಳೋಕ್ಕೆ ಸಹಾಯ ಆಗ್ತದೆ. ಆದರೆ ಈವಾಗಿನ ಮಕ್ಕಳು ನೋಡಿ, ಮಕ್ಕಳಿಗೆ ಒಂದು ಏಟು ಸಹ ಹೊಡೆಯೋ ಹಾಗಿಲ್ಲ. ಒಂದು ಏಟು ಅಪ್ಪಿತಪ್ಪಿ ಒಂದು ಏಟು ಹೊಡೆದ್ರೆ ಸೀದಾ ಕಂಪ್ಲೇಂಟ್ ಹೋಗುತ್ತೆ ಪೋಷಕರಿಗೆ. ಪೋಷಕರು ಬರ್ತಾರೆ, ಶಿಕ್ಷಕರಿಗೆ ದೂರು ಕೊಡ್ತಾರೆ. ಇದು ಯಾವ ಸೀಮೆ? ಇವಾಗಿನ ಮಕ್ಕಳಿಗೆ ಅಂದರೆ ಟ್ಯೂಷನ್ ಮಾರ್ಕ್ಸ್ ಅಂಕದ ಹಿಂದೆ ಹೋಗ್ತಾರೆ ಹೊರತು ಅವರ ಒಂದು ಬಾಲ್ಯ ಜೀವನವನ್ನೇ ಕಳ್ಕೊಂಡು ಬಿಡ್ತಾರೆ. ಮೊದಲಿನ ಮಕ್ಕಳ ಥರ ಒಂದು ಆಟಾಟ ತುಂಟಾಟ ಯಾವುದೂ ಇಲ್ಲ ಇವಾಗಿನ ಮಕ್ಕಳಿಗೆ. ಅಂದರೆ ಮಾರ್ಕ್ಸ್ ಅಂಕ ಗಳಿಕೆ ಅಷ್ಟೇ ಅವರ ತಲೆಯಲ್ಲಿರೋದು. ಪೋಷಕರು ಸಹ ಅಷ್ಟೇ, ಅವ್ರ ತಲೆಯಲ್ಲಿ ತುಂಬಿದ್ದು ಅಷ್ಟೇ. ಇಂತಿಷ್ಟು ನೀವು ಮಾರ್ಕ್ಸ್ ತಗೋಬೇಕು, ಆಚೆ ಪಕ್ಕದ ಮನೆಯವ್ರಿಗಿಂತ, ಈಚೆ ಪಕ್ಕದ ಮನೆಯ ಮಕ್ಕಳಿಗಿಂತ, ನಿಮ್ಮ ಕ್ಲಾಸ್ಮೇಟ್ ಮಕ್ಕಳಿಗಿಂತ, ಎಲ್ಲರಿಗಿಂತ ನೀವು ಜಾಸ್ತಿ ಮಾರ್ಕ್ಸ್ ತೆಗಿಬೇಕು ಅಂತ ಪೋಷಕರ ಮಕ್ಕಳ ತಲೆಯಲ್ಲಿ ತುಂಬಿಬಿಟ್ಟಿದ್ದಾರೆ. ಅದೇ ರೀತಿ ಶಿಕ್ಷಕರು ಸಹ ಮಕ್ಕಳ ತಲೆಯಲ್ಲಿ ಅಂಕ ಗಳಿಕೆ ಒಂದೇ ತುಂಬಿಬಿಟ್ಟಿದ್ದಾರೆ. ಹಾಗಾಗಿ ಮಕ್ಕಳು ಎಲ್ಲ ಚಟುವಟಿಕೆಗಳಿಂದ ವಿಮುಕ್ತರಾಗ್ತಾರೆ. ಈವಾಗಿನ ಮಕ್ಕಳಿಗೆ ಒಂದು ಹೆಚ್ಚಂದ್ರೆ ಬುದ್ಧಿವಾದ ಹೇಳೋಕ್ಕೂ ಆಗದೇ ಇರುವಂತಹ ಪರಿಸ್ಥಿತಿಗೆ ಪೋಷಕರು ತಲುಪಿದ್ದಾರೆ. ಅಂದರೆ ಮೊಬೈಲ್ ಜಾಸ್ತಿ ನೋಡ್ತಾ ಇದ್ದರೆ, ಮೊಬೈಲ್ ನೋಡಬೇಡ ಅಂತ ಮೊಬೈಲ್ ತೆಗೆದಿಟ್ರು ಸಹ ಸೀದಾ ಹೋಗ್ತಾರೆ, ಯಾವುದೋ ಒಂದು ಕೆಟ್ಟ ದಾರಿ ಹಿಡಿತಾರೆ, ಆತ್ಮಹತ್ಯೆಯಂತಹ ಕೆಟ್ಟ ದಾರಿಯನ್ನು ಹಿಡಿತಾ ಇದ್ದಾರೆ ಈಗಿನ ಮಕ್ಕಳು. ತುಂಬ ಅಂದರೆ ತುಂಬಾ ಸೂಕ್ಷ್ಮವಾದ ಮಕ್ಕಳು ಇವಾಗಿನ ಒಂದು ಜಾಸ್ತಿ ಒಂದು ಗದರಿಸೋಕ್ಕೆ ಆಗದೇ ಇರುವಂತಹ ಪರಿಸ್ಥಿತಿಯಲ್ಲಿ ಪೋಷಕರಿದ್ದಾರೆ. ಆ ರೀತಿ ಅಂತೂ ಖಂಡಿತ ಆಗಬಾರ್ದು. ಮಕ್ಕಳ ಜೊತೆ ಅಂದರೂ ಸ್ನೇಹದಿಂದ ವರ್ತಿಸಬೇಕು. ಸ್ನೇಹ ಅಂದರೆ ಮಕ್ಕಳನ್ನು ಯಾವ ರೀತಿಯಾಗಿ ಬೆಳೆಸಬೇಕು ಅಂತ ಹೇಳಿದರೆ, 1ರಿಂದ 5 ವರ್ಷದೊಳಗಿನ ಮಕ್ಕಳ ಜೊತೆ ಅಂದರೆ ಮುದ್ದಾಗಿ ನಡ್ಕೋಬೇಕು, ಮಕ್ಕಳಿಗೆ ಮುದ್ದಾಗಿ ನೋಡ್ಕೋಬೇಕು. ಅಂದರೆ 5ರಿಂದ 10 ವರ್ಷದ ಒಳಗಿನ ಮಕ್ಕಳಿಗೆ ಅಂದರೆ ಪನಿಷ್ಮೆಂಟ್ ಕೊಡಬೇಕು. ಅಂದರೆ ತೀವ್ರವಾಗಿ ಪನಿಷ್ಮೆಂಟ್ ಅಲ್ಲ, ಅಂದರೆ ಅವರು ತಪ್ಪು ಮಾಡಿದಾಗ ಅದನ್ನು ತಿದ್ದಿ ಬುದ್ಧಿ ಹೇಳುವಂತಹ ಒಂದು ಪನಿಷ್ಮೆಂಟ್ ಕೊಡಲೇಬೇಕು. ಇನ್ನು 11ನೇ ವರ್ಷದಿಂದ ಆ ಮಕ್ಕಳು ಹದಿಹರೆಯಕ್ಕೆ ಕಾಲಿಡೋಕ್ಕೆ ಶುರುವಾಗುವಂತಹ ವಯಸ್ಸು. ಅತ್ತ ಯೌವನವೂ ಅಲ್ಲ, ಇತ್ತ ಬಾಲ್ಯವೂ ಅಲ್ಲದ ಒಂದು ಹೊಯ್ದಾಟದ ನಡುವಿರುವಂತಹ ವಯಸ್ಸದು. ಅಂತಹ ಒಂದು ವಯಸ್ಸಿನ ಮಕ್ಕಳ ಜೊತೆಗೆ ಪೋಷಕರು ಒಂದೊಂದು ಸ್ನೇಹದಿಂದ ಇರಬೇಕು. ಅಂದರೆ ಮಕ್ಕಳ ಮೇಲೆ ಒಂದು ನಿಗಾ ಇಡಬೇಕು. ನಿಗಾ ಇಡೋದು ಅಂತ ಹೇಳಿದರೆ ಅವರು ತೀರಾ ಒಂದು ಅನುಮಾನ ಪಡೋದು ಅಲ್ಲ. ಈ ರೀತಿ ಅನುಮಾನ ಪಡೋದು ಸಹ ಮಕ್ಕಳ ಮನಸ್ಸಿಗೆ ಒಂದು ಕಿರಿಕಿರಿ ಆಗುತ್ತೆ. ಮಕ್ಕಳು ಆ ರೀತಿ ಆಗಬಾರ್ದು. ಮಕ್ಕಳ ಜೊತೆ ಒಂದು ಸ್ನೇಹದಿಂದ ಇರಬೇಕು. ಫ್ರೆಂಡ್ಸ್ ಯಾವ ರೀತಿಯಾಗಿ ಇರ್ತಾರೆ ಅದೇ ರೀತಿ ಮಕ್ಕಳ ಜೊತೆ ಇರಬೇಕು. ಆ ರೀತಿ ಒಂದು ಮಕ್ಕಳನ್ನು ವಿಶ್ವಾಸಕ್ಕೆ ತೆಗೆದುಕೊಳ್ಬೇಕು. ಮಕ್ಕಳ ಜೊತೆ ಒಂದು ಸ್ನೇಹದಿಂದ ಬೆರೆತರೆ ಮಾತ್ರ ಮಕ್ಕಳ ಮನಸ್ಸಿನ ಒಂದು ಭಾವನೆ ಎಲ್ಲವೂ ಅರ್ಥವಾಗ್ತದೆ.